ಜೀವನ ವಿರಸವೇ ಮರಣ, ಸಮರಸವೇ ಜೀವನವೆಂದು ಬೇಂದ್ರೆಯವರು ಹೇಳಿದರು ತಮ್ಮ ಕವನದಲ್ಲಿ. ಅವಧೂತರಾಯರ ಹೆಸರು ಹೇಳುವೆನು ಆರತಿ ಮಾಡಿದ ಸಮಯದಲ್ಲಿ.
ಬೇರೆ ಹೇಳು ಇಷ್ಟ.
ಬರ್ತಾವ, ನೆನಪಾಗ್ತಾವ ಮತ್ತೆ.
ಸಂಸಾರವೆಂಬುದು ಒಂದು ಸುಂದರ ತೋಟ, ಆ ತೋಟದಲ್ಲಿ ಸಾಗಲೆಮ್ಮ ಆಟ. ಗುರುನಾಥರಾಯರ ಕೀರ್ತಿಯೇ ನನ್ನ ಕಿವಿಗೆ ಸವಿಯೂಟ.
ಮಹಿಳೆಯರು ತುಳಸಿ ಪೂಜೆ ಮಾಡುವುದು ನೇಮಕ್ಕಾಗಿ. ವಿಜಯರಾಜರ ಹೆಸರು ಹೇಳುವೇನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ.
ವೀಣಾನಾದದಿಂದ ಹೊಮ್ಮುವುದು ಝೇಂಕಾರ. ಶ್ರೀವಲ್ಲಭರಾಯರಿಂದಲೇ ನನಗೆ ಸಿಂಧೂರದ ಅಲಂಕಾರ.
ಕೊಲ್ಲಾಪುರದ ಮಹಾಲಕ್ಷ್ಮಿಯ ಬಾಗಿಲಿಗಿರುವುದು ಬಂಗಾರದ ತೋರಣ. ಕಿರಣ್ ರಾಯರ ಹೆಸರು ಹೇಳೋನು ಐಶ್ವರ್ಯಗೆ ಆರತಿ ಮಾಡಿದ ಕಾರಣ.
ದ್ರೌಪದಿಯು ಕೃಷ್ಣನಿಂದ ಪಡೆದದ್ದು ಅಕ್ಷಯಾಂಬರ, ಮನು ಅವರಿಗೆ ಸೇರುವುದಿಲ್ಲ ಒಣ ಆಡಂಬರ.
ಮಲ್ಲಿಗೆ ಹೂವಿನಿಂದ ಹೊರಡುವುದು ಸುಗಂಧ, ರೋಹಿತರಾಯರ ಜೊತೆಗೆ ಇರಲಿ ಇದೇ ಸಂಬಂಧ.
ಬೆಂಗಳೂರಿನಲ್ಲಿ ಹೂರಣದ ಹೋಳಿಗೆಗೆ ಅನ್ನುವರು ಒಬ್ಬಟ್ಟು, ವೆಂಕಟೇಶ್ ರಾಯರು ತಿನ್ನುವರು ಮೂರು ಡಬರಿ ಉಪ್ಪಿಟ್ಟು.
ಶಿವನ ತಲೆಯಲ್ಲಿ ಇರೋದು ಗಂಗೆ. ವಿನಯ ರಾಯರ ಹೆಸರು ಹೇಳೋನು ಸುನೀಲನ ತಂಗಿ.
ಓ, ಮತ್ತ?
ಇನ್ನೊಂದು ಸೀತಾ, ರಾಮ್ ಲಕ್ಷ್ಮಣ್ ಸೀತಾ तिन्ही मूर्ती साक्षात. विनय रावांचं नाव घेते, नीट ठेवा लक्षात, पुन्हा पुन्हा परत मला सांगू नका नाव ठेव म्हणून. घे म्हणून.
घे म्हणून. ಏನಂದ್ರೆ?
ವನಜಾಕ್ಷಿ.
ಓಕೆ, ಹೇಳ್ರಿ.
ಭವಾನಿ. ವೇದಾವತಿ.
ಒಗಟು ಒಗಟು ಇಲ್ಲ ಅನ್ರಿ? ಹೇಳ್ರಿ, ನೀವು ಹೇಳ್ಕೊಡ್ ಮಗ್ಳು ಕೂತಿರಿ ಮತ್ತೆ.
ಏ ಸುಮ್ ನಮ್ಮ ಮ್ಯಾಥಮೆಟಿಕ್ಸ್ Six plus three is nine.
ಹಾಂ.
Akhila is very fine.
ದತ್ತಾತ್ರೇಯನಿಗಾಯ್ತು ಬ್ರಹ್ಮಚರ್ಯದ ದೀಕ್ಷಾ.
ಹ್ಮ್.
ನನ್ನ ಮಡದಿಯ ಹೆಸರು ಅಪೇಕ್ಷಾ.
ವಿವೇಕಾನಂದರು ಬಹಳೇ ಪ್ರಭಾವಿ. ನನ್ನ ಮಡದಿಯ ಹೆಸರು ರಾಘವಿ. ಒಂದು ದೇವಾಲಯವು ಸುಂದರವಾಗಿ ನಿರ್ಮಾಣವಾಗಲು ಬೇಕಾಗುವುದು ದಾನಿ. ನನ್ನ ಮಡದಿಯ ಹೆಸರು ಭವಾನಿ.